channels aur rajendra nayan sir ne waiter sector dab high high bill pe aur vishwas dab pe aur hello sir sabhi ko ek salaam karta hu main wish karta hu hopefully talent

ನಿಲ್ಕೊಂಡ್ರೆ ನೀವು ಅಲ್ಲಿ ನಡೀತೈತೆ ಕುಲಗುಡಿ ಹುಟ್ಟು ಎಪ್ಪ ನೀನ್ ಹೆಗ್ ಹೊತ್ ಕಾತಾರ ಅಲ್ಲ ಇಲ್ಲಿ ಬರ್ರಿ ಚಂಡೀ ಅವರು

ಯಾರು ಮಾತಾಡಿದ್ರಿ ಇಲ್ಲ ಬೋಲೋ ಭಾರತ್ ಮಾತಾಕಿ ಜೈನ್ ರೀ ಗಪ್ಪ ಜೈನ್ ನೋಡ್ರಿ ಕಾಂಗ್ರೆಸ್ ಯಾರು ಹಿಂದ್ರಿ ಈಗ ಎಲ್ಲ ಮಾಧ್ಯಮ ಸ್ನೇಹಿತರು ಸ್ವಾಗತ ಬಯಸುತ್ತಾ ಮಣ್ಣಿನ ಒಂದಿನ ನಾಮಿನೇಷನ್ ಫೈಲ್ ಮಾಡಿ ತಮ್ಮ ಮಾಧ್ಯಮ ಸ್ನೇಹಿತರ ರೀ ಏಳು ಜನ ನಾವು ನಾಮಿನೇಷನ್ ಮಾಡ್ತಾ ಇದ್ವಿ ಕೊನೆಯ ದಿನ ಆರು ಜನಕ್ಕೆ ನಾವು ನಾಮಿನೇಷನ್ ಮಾಡ್ತೀವಿ ಟೋಟಲ್ ಹದಿಮೂರು ನಮ್ಮದು ಒಂದು ಪ್ಯಾನಲ್ ಮಾಡ್ಕೊಂಡು ಚುನಾವಣೆ ಮಾಡ್ತಾಯಿದ್ದಂತೆ ಇವತ್ತು ಮೂಡಲಿಂದ ನೀಲ್ಕಂಠ್ ಗುದ್ದೆ ಅವರು ಸ್ಪರ್ಧೆ ಮಾಡ್ತಾ ಇದ್ದಾರೆ ಗೋಕಾಕ್ದಿಂದ ಅಮರ್ನಾಥ್ ಜಾರಕಿಹೊಳಿ ಅವ್ರು ರೀ ಶ್ರೀಕಾಂತ್ ಡವನ್ ಅವ್ರಿ ಹುಕ್ಕೇರಿಂದ ರಾಜೇಂದ್ರ ಪಾಟೀಲ್ ಅವ್ರಿ ಆಮೇಲೆ ನಮ್ಮ ಈ ಥರದ್ದು ಇನ್ನೊಂದು ರಾ ಬೆಳ್ಗಾಮಿ ರೀ ನಿಮಗೆ ಭಾಳ ಅದ ಕುತೂಹಲ ಇತ್ತು ಕೇಳ್ತಿದ್ರು ರಾಹುಲ್ ಜಾರಕಿಹೊಳಿ ಸ್ಪರ್ಧೆ ಮಾಡತ್ತೀ ಅದರ್ಸಿಂದ ಚಂದ್ರ ಶೆಟ್ಟಿ ಅವಳು ಸ್ಪರ್ಧೆ ಈಗ ಎಲ್ಲಾನು ನಾವು ಮೊದಲು ಅನ್ಕೊಂಡಂಗೆ ಆದ್ರೆ ಆದರೆ ಒಂದು ನಿಮಗೆ ನಿಮ್ಮ ತಮ್ಮ ಮಾಧ್ಯಮ ಮುಖಾಂತರ ಕ್ಲಾರಿಫೈ ಮಾಡ್ತೀನಿ ಸುಮಾರು ಆರು ಜನ ಆಕಾಂಕ್ಷಿದ್ರು ಇದ್ರೆ ಅದ್ರೊಳಗೆ ಅಂದ್ರೆ ಅದ್ರೊಳಗೆ ಮಾಂತೇಶ್ ಕೌಡ್ಲಿಮಠವ್ರು ಇದ್ದರು ರಾಜೇಂದ್ರ ಅಂಕಲ್ಗೆ ಅವರಿದ್ದರು ಗುರು ಮೆಟ್ಟಿಗೌಡವರಿದ್ದರು ಪಂಚನಗೌಡಿದ್ರು ಹಿಂಗೆಲ್ಲರೂ ಒಂದು ಇದ್ದಾಗನು ಸೊ ಅನಿವಾರ್ಯ ಕಾರಣದಿಂದ ನಾವೆಲ್ಲ ಹೊಂದಾಣಿಕೆ ಮಾಡ್ಕೊಂಡು ಅವ್ರಿಗೆ ಸರಿಯುವಂಥ ಪರಿಸ್ಥಿತಿ ಬಂತು ಅದಕ್ಕೆ ತಮ್ಮ ಮುಖಾಂತರ ಅವ್ರು ಯಾರೂ ಬೇಜಾರು ಮಾಡ್ಕೋಬಾರ್ದು ರಾಜಕಾರಣದಾಗ ಅನಿವಾರ್ಯ ಬರ್ತೈತಿ ಅದಕ್ಕೆ ಎಲ್ಲ ಹಿರಿಯರು ಕೂಡ ಚಂದ್ರ ಶೆಟ್ಟಿ ಅವಳು ಅದರ್ಸಿಂದ ಫೈನಲ್ ಮಾಡ್ಬೇಕಂತ ವಿಷಯ ಅಂತ ಒಂದು ನಾಮಿನೇಷನ್ ಮಾಡಿದೆ ಆರು ಜನ ಇವತ್ತು ಏಳು ಹದಿಮೂರು ಜನ ನಮ್ಮ ಪ್ಯಾನಲ್ ಇಟ್ಕೊಂಡು ನಾವು ಅಂದರೆ ನಾಳೆ ಸ್ಕೂಟ್ನಿ ಮುಗಿದ ನಂತರ ಚುನಾವಣೆ ತಯಾರಿ ಮಾಡ್ಕೋತೀವಿ ಹತ್ತೊಂಬತ್ತಕ್ಕೆ ನಮಗೆಲ್ಲ ಸಂಪೂರ್ಣವಾದ ವಿಶ್ವಾಸ ಇದೆ ದೇವರ ಆಶೀರ್ವಾದದಿಂದ ಜನರ ಆಶೀರ್ವಾದ ನಮ್ಮ ಪ್ಯಾನಲ್ ಗೆದ್ದು ಡಿ ಸಿ ಸಿ ಬ್ಯಾಂಕ್ನ ಐದು ವರ್ಷ ಆರ್ಡರ್ ಚುಕ್ಕಾಗಿ ಅಂತ ಸಂಪೂರ್ಣವಾದಂಥ ವಿಶ್ವಾಸ ಐತೆ ರೀ ಇಲ್ಲ ಯಾಕಂದ್ರೆ ನಿಮ್ಗೆ ಅದು ಹೇಳ್ಬಿಡ್ತೇನೆ ರೀ ಸೊ ಭಾಳ ಕಡೆ ವಿರೋಧ ಆಗುವ ಎಲ್ಲ ಚಾನ್ಸ್ ಇತ್ತು ಕರೆ ಇಲ್ಲಿ ಕೆಲವೊಂದು ಜನ ಏನು ಮಾಡತ್ತಾರಂದ್ರ ರೀ ಎಲ್ಲಿ ಅನ್ಅಪೋಸ್ ಆಗ್ತದ ರೀ ಎಲ್ಲಿ ಅನ್ಅಪೋಸ್ ಆಗ್ಬೇಕಂತ ಅವಕಾಶ ಇದಾವಲ್ಲ ಅಲ್ಲಿ ಸುಮ್ಮನೆ ಯಾರ್ಯಾರೋ ಕರ್ಕೊಂಬಂದು ಇಲೆಕ್ಷನ್ ಇಲ್ಸತ್ತಾರೆ ಅಂದ್ರೆ ಅವ್ರು ಯಾರೋ ಅಂದ್ರೆ ಅಂದ್ರು ನಾವು ನಿಮ್ಗೆ ಸಪೋರ್ಟ್ ಮಾಡ್ತೀವಿ ನಿಲ್ರಿ ಅಂತ ಹೇಳಿ ಕೆಲವೊಂದು ಕಡೆ ಮಾ ಅಂದ್ರೆ ನಾಮಿನೇಷನ್ ಹಾಕತ್ತಾರೆ ಅಂದರೆ ಸಪೋಸ್ ಒಂದು ಯಾವ್ದಾರು ನಾಮಿನೇಷನ್ ಬರ್ ಅಲ್ಲಿ ಅನ್ಅಪೋಸ್ ಅಪೋಸ್ ಆಗೋದಿಲ್ಲ ಅನಿವಾರ್ಯವಾಗಿ ಚುನಾವಣೆ ಆಗ್ತೈತೆ ರಿಸಲ್ಟು ನಮ್ಮ ಕ್ಯಾಂಡಿಡೇಟ್ ನೂರಕ್ಕೆ ನೂರು ಗೆಲ್ತೈತೆ ಅದು ಅವ್ರಿಗೂ ಗೊತ್ತೈತೆ ನಮಗೂ ಗೊತ್ತೈತೆ ಆದರೆ ನಮ್ಮ ಕ್ಯಾಂಡಿಡೇಟ್ಗಳಿಗೆ ತೊಂದರೆ ಕೊಡಬೇಕು ಈಗ ಏನಾಗಿದೆ ಅಂದ್ರೆ ರೀ ಸೊ ಎಲ್ಲರೂ ಅಂದರೆ ಫೋನ್ ಮಾಡಿ ಗೆಲ್ಲು ಕ್ಯಾಂಡಿಡೇಟ್ ಈಗ ಶುರು ಮಾಡಿದ್ದಾರೆ ನೀವು ಆಮೇಲೆ ನಮ್ಮ ಕಡೆ ಬರ್ರಿ ನಿಮ್ಮ ಕಡೆ ಬರ್ರಿ ಅಂತೇಳಿ ನೀವು ಬರೋದಿಲ್ಲ ಅಂದರೆ ಕ್ಯಾಂಡಿಡೇಟ್ ಹಾಕ್ತೇ ಹಿಂಗೆಲ್ಲ ಸ್ವಲ್ಪ ಪಾಲಿಟಿಕ್ಸ್ ನಡೆದಾರೋ ಏನು ಮಾಡೋಕ್ಕಾಗ ಅಲ್ಲ ಕೆಲವೊಮ್ಮೆ ಮಾಡ್ತಾರೆ ಅಂದ್ರೆ ರೀ ವಿರೋಧಿಗಳು ಮಾಡ್ತಾರೆ ಎಲ್ಲರೂ ನಾನು ಅಂತ ಹೇಳೋಕ್ಕಾಗಲ್ಲ ಹೆಸರು ರೀ ಅವರೆಲ್ಲ ಹಿಂಗೆಲ್ಲ ಮಾಡ್ತಾರೆ ಅವ್ರು ಯಾರು ಬರೋದಿಲ್ಲ ಅಂತ ರೀ ಅವ್ರಿಗೆ ಇಲೆಕ್ಷನ್ ಕ್ಯಾಂಡಿಡೇಟ್ ಹಾಕೋದು ಸ್ವಲ್ಪ ತೊಂದರೆ ಕೊಡ್ದಂಗೆ ಅದಕ್ಕೆ ಅವ್ರು ಏನು ಕ್ಯಾಂಡಿಡೇಟ್ ಹಾಕಿದರು ನಾವೇನು ಹದಿಮೂರು ಸೀಟ್ ಚುನಾವ್ ಚುನಾವಣೆ ಮಾಡೇ ಮಾಡ್ತೀವಿ ಗೆಲ್ತೀವಿ ಬಹುಮತ ಇಡ್ತೀವಿ ಅದಕ್ಕೆ ಅದಕ್ಕಿಂಗೆಲ್ಲ ನಡೆದ್ ಪಾಲಿಟಿಕ್ಸ್ ಅದು ಈಗ ನಿಮ್ಗೆ ಎರಡು ವಿಷಯ ಕ್ಲಿಯರ್ ಮಾಡ್ತೀನಿ ಇವತ್ತು ಅಂದ್ರ ನಾವು ಮೊನ್ನೆ ಅಣ್ಣ ಸಾಹೇಬ್ ಜೊಲ್ಲೆ ಅವ್ರದೆಲ್ಲ ನಾಮಿನೇಷನ್ ಇವತ್ತು ಅವ್ರದಾರು ನಾವು ಅವರೆಲ್ಲ ಕೂಡ ಒಂದು ಪ್ಯಾನೆಲ್ ಮಾಡಿದ್ರಿ ಸತೀಶ್ ಜಾರಕಿಹೊಳಿ ನನ್ನ ತಿಂದು ನಾನು ಉತ್ತಮ್ ಪಾಟೀಲ್ಗೆ ನಾನು ಹತ್ತು ಸಲ ಹೇಳಿದೆ ಬೇಡ ತಾವು ನಿಲ್ಬಾಡಿಗೆ ಸಹಕಾರ ಕೊಟ್ಟಿದ್ದೊಂದು ಸಲ ನಾವೆಲ್ಲ ಒಂದು ಗ್ರೂಪ್ ಆಯ್ತು ಸತೀಶ್ ಅವರು ಹೇಳಿದ್ದಾರೆ ಸತೀಶ್ ಅವ್ರು ನಿಲ್ಬ್ಯಾ ಅವ್ರು ನಿಲ್ಲತ್ತಿಲ್ಲ ಈಗ ನೋಡ್ರಿ ಸಿಂಗ್ಳಿಯವರಲ್ಲಿ ಕಾಂಗ್ರೆಸ್ ಅಧ್ಯಕ್ಷ ಇದ್ದು ಅವ್ರು ನಮ್ಮ ಜೊತೆ ಬಂದು ಎಲ್ಲ ಮನಿಗ ಅಂದರೆ ಅವ್ರ ಜೊಲ್ಲೆ ಅವ್ರ ಜೊತೆ ಬಂದು ನಾಮಿನೇಷನ್ ಮಾಡಿ ಉತ್ತಮ ಪಾಟೀಲ್ ಅವರು ಹಿಂಗೆ ದಯಮಾಡಿ ಇದನ್ನು ಹೇಳಬಾರದು ಯಾಕಂದ್ರೆ ತಪ್ಪು ಸಂದೇಶ ಹೋಗ್ತೈತಿ ಸತೀಶ್ ಅವ್ರವ್ರು ಅಂತ ಹೇಳಿದ್ದಾರೆ ವೀರ್ ಕುಮಾರ್ ಪಾಟೀಲ್ ಅವ್ರ ಮುಖಾಂತರ ನೀವು ನಿಲ್ಲಾಕೋಬೇಡಿ ಇದೊಂದು ಸಲ ಸರಿ ನಾವು ಜೊಲ್ಲೆ ಅವ್ರಿಗೆ ಸಪೋರ್ಟ್ ಮಾಡ್ತಿದ್ದೆ ಅವ್ರ ಹಿಂದ ತಕ್ಕ ಅನಿವಾರ್ಯವಾಗಿ ಇನ್ನೊಂದು ಹೇಳ್ದು ಸತೀಶ್ ಓಪನ್ ಆಗಿ ಆ ವಿಷಯ ಅದೇ ರೀ ವೀರ್ ಕುಮಾರ್ ಪಾಟೀಲ್ ಅವರು ಸತೀಶ್ ಅವ್ರು ಡೈರೆಕ್ಷನ್ ಕೊಟ್ರಿ ನೀವು ದಯಮಾಡಿ ಅವ್ರಿಗೆ ಹೇಳ್ರಿ ನಿಪಾನ ನಿಲ್ಲೋದ್ ಬೇಡ ಅನ್ನ ಸರ್ ಜೊತೆ ಅವ್ರು ನಿಲ್ರಿ ಅವ್ರು ಅನ್ನ ಪೋಸ್ ಮಾಡ್ರು ಅವ್ರು ಕೇಳ್ತಿಲ್ಲ ಇನ್ನೂ ಕನ್ವಿನ್ಸ್ ಮಾಡ್ತಾರ ಇನ್ನೂ ಪ್ರಯತ್ನ ಅಲ್ಲ ಅಲ್ಲೇ ಒಪ್ಪಿಗೆ ಪಡೆದಿಲ್ಲ ಅವ್ರಿ ಬ್ಯಾಡ್ ಅಂತ ಹೇಳಿದಾರೆ ಸ್ಪಷ್ಟವಾಗಿ ಹೇಳಿದಾರೆ ನೀವು ನಿಲ್ಬೇಡ ಅಂತ ಹೇಳಿ ಆದ್ರೂ ಅವ್ರ ಹಂಗ ಹೆಸರು ಆಯ್ತವ ದಯಮಾಡಿ ಹೇಳ್ಬಾರ್ದು ಅವರು ಹದಿಮೂರು ತಾರೀಕೊ ಒಳಗೆ ಅದು ಕ್ಲಾರಿಫೈ ಕ್ಲಿಯರ್ ಆಗದಿಲ್ಲ ಅಂದ್ರೆ ಓಪನ್ಯ ಸತೀಶವ್ರ ಮತದಾರ ಅವರು ಅಂದ್ರೆ ಮನವಿ ಮಾಡ್ತಾರೆ ಒಂದು ನಿಮಿಷ ಒಂದು ಕಾಗವಾಡ ಇದು ಕಿತ್ತೂರದಂದು ಕ್ಲಿಯರ್ ಮಾಡ್ತಾನೆ ಕಿತ್ತೂರಲ್ಲಿ ವಿಕ್ರಮ್ ಇನಾಮದವರು ನಮ್ಮ ಕ್ಯಾಂಡಿಡೇಟ್ ನಾವೆಲ್ಲ ಮೊದಲಿಂದ ಅವ್ರಿಗೆ ಸಪೋರ್ಟ್ ಮಾಡ್ತೀವಿ ಇವತ್ತು ಅವ್ರಿಗೆ ಸಪೋರ್ಟ್ ಮಾಡ್ತೀವಿ ನಾಳೆ ಅವ್ರಿಗೆ ಸಪೋರ್ಟ್ ಮಾಡ್ತಾರೆ ನಮ್ಮ ಕ್ಯಾಂಡಿಡೇಟ್ ಅಲ್ಲೇ ಈಗ ಅವ್ರು ಬಾಬಾ ಸಾಹೇಬ್ ಮೋರ್ಷಿ ಕಾಂಗ್ರೆಸ್ ಎಮ್ ಎಲ್ ಎರು ಅವ್ರು ಬ್ರದರ್ ನಿಲ್ಸಿದ್ರು ಅವ್ರು ಫೈಟ್ ಮಾಡೋದನ್ನು ಮಾಡಿ ನಮ್ಮ ಕಿತ್ತೂರು ವಿಷಯದ ವಿಕ್ರಮ್ ಇನಾಮದ್ದವ್ ನಮ್ಮ ಕ್ಯಾಂಡಿಡೇಟು ನಾವು ಕ್ಲಿಯರ್ ಆಗಿ ಅವ್ರ ಜೊತೆ ನಿಲ್ತು ಅವ್ನಿಗೆ ಗೆಲ್ಸುವಂತ ಪ್ರಾಮಾಣಿಕ ಪ್ರಯತ್ನ ಅವರು ಮೋಸ್ಟ್ಲಿ ಯಾರಿಗೆ ಹೇಳ ಈಗ ನೋಡ್ರಿ ಈಗ ಸತೀಶ್ ಜಾರಕಿಹೊಳಿ ನಮಗೆ ಫಸ್ಟ್ ನಾವು ನಾಲ್ಕು ತಿಂಗಳ್ ಶುರು ಮಾಡಿದಾಗ ಅವ್ರು ಎರ್ಗಟ್ಟಿಗೆ ನೀವು ಹೋಗ್ಬೇಡ್ರಿ ಅಲ್ಲಿ ನಮ್ ಕ್ಯಾಂಡಿಡೇಟ್ ಅಂತ ಹೇಳಿದ್ರು ಅವ್ರು ವಿಶ್ವಾಸವಹಿದವ್ರಿ ಆ ಪ್ರಕಾರ ನಾವು ಅಲ್ಲಿ ಒಟ್ಟು ಪ್ರಚಾರ ಮಾಡಿದಿಲ್ಲ ಆ ಪ್ರಕಾರ ಅವ್ರಿಗೆ ಏನು ಅನುಕೂಲ ಮಾಡಿದ ಎಲ್ಲ ಸಾಧ್ಯ ಮಾಡಿದ್ರು ಕ್ಲಿಯರ್ ಆಯ್ತದ್ರೆ ಕಿತ್ತೂರು ಈಗ ನಿಮ್ಗೆ ಏನಿಲ್ಲ ರೀ ಮಹೇಶ್ ಕುಂಪ್ಟಿ ಅವರು ನಾಮಿನೇಷನ್ ಮಾಡ್ದೆ ನಮ್ಗೆ ಮಾತು ಕೇಳಿಲ್ಲ ಅವರೇ ಮಾಡಿದರು ಕಾಗವಾಡದ ಶ್ರೀಮಂತ ಪಾಲ್ಯ ಅವರು ಶ್ರೀನಿವಾಸ್ ಅವರು ನಮಗೇನು ಕೇಳಿಲ್ಲ ಅವರೇ ಮಾಡಿದ್ದಾರೆ ಅಂದರೆ ನಾ ಹೇಳಿ ಚಿ ನಾ ಹೇಳಿ ನಿಮಗೆ ಚಿಕ್ಕೋಡಿ ಕಾಗ್ವಾಡ್ ಅತ್ನಿ ನಮಗೆ ಸಂಬಂಧ ಇಲ್ಲ ಅಂದರೆ ಅವರು ವೈಯಕ್ತಿಕ ಮಾಡೋಕ್ಕೆ ಹೋದರೆ ನನಗೆ ಗೊತ್ತಿಲ್ಲ ಆದರೆ ಮೊದಲೇ ಹೇಳಿ ನಾವು ಹದಿಮೂರು ಕ್ಯಾಂಡಿಡೇಟ್ ಬಿಟ್ಟರೆ ನಾವು ಹದಿನಾಲ್ಕನೇ ಕ್ಯಾಂಡಿಡೇಟ್ ನಮ್ಮ ಪ್ಯಾನೆಲ್ದಾಗಿರೋದಿಲ್ಲ ಸೊ ಅವ್ರು ನಿಂತಿದ್ದಾರೆ ಅದಕ್ಕೆ ನಾಮತಿ ಹೇಳಿಲ್ಲ ಮತ್ತೆ ಎಲ್ಲಾನು ಸ್ಮೂತ್ ಮಾಡಕ್ ಪ್ರಯತ್ನ ಮಾಡ್ತಾರೆ ಆಗದಿಲ್ಲ ಅಂದ್ರೆ ಅನಿವಾರ್ಯ ಚುನಾವಣೆ ಆಗ್ತದೆ ಅಮರನಾಥ್ ಜಾರ್ಕಿ ಹೊಳಿಯವರು ಮತ್ತೆ ಕೊನೆ ಕ್ಷಣಕ್ಕೆ ರಾಹುಲ್ ಜಾರ್ಕಿಹೊಳಿ ಹೆಸರು ಬಂತು ಮತ್ತೆ ಚಂದ್ರಾಜ್ ಹಟ್ಟಿಹೊಳಿ ಕೂಡ ಅಚ್ಚರಿ ಅಭ್ಯರ್ಥಿಗಳು ಸರ್ ಕೊನೆ ಕ್ಷಣದವರೆಗೂ ಕೂಡ ನೀವು ಗೌಪ್ಯತೆ ಇಟ್ಕೊಂಡು ಬಂದಿದ್ರಿ ಏನ್ ಸರಿ ಅಂದ್ರೆ ವಿರೋಧಿಗಳನ್ನ ಕಟ್ಟಿ ಹಾಕ್ಲಿಕ್ಕೆ ಅಲ್ಲ ಅದಕ್ಕೆ ಪಾಲಿಟಿಕ್ಸ್ ಅತ್ತಾರೆ ಅಲ್ಲ ಅಂದ್ರೆ ಪಾಲಿಟಿಕಲ್ ಅಲ್ಲಲ್ಲ ಈಗ ನೋಡ್ರಿ ನಾನು ಚಂದ್ರಾಜ್ ಹಟ್ಟಿಹೊಳಿ ಕ್ಲಿಯರ್ ಮಾಡ್ತೇನೆ ಹೋದ್ಸಲ ಇಪ್ಪತ್ತರಾಗ ಅವರು ಬೆಳಗಾವಿ ನಿಲ್ಬೇಕಂತಿರೋ ಅವಾಗೂ ಸತೀಶ್ವರ ಬೇಡ ಬಿಟ್ಟು ಕೊಟ್ಟರು ಮಣ್ಣು ಬೆಳವಾಗ ನಿಲ್ಬೇಕು ಮಾಡಿದ್ರು ಸತೀಶ್ ಬಿಟ್ಟು ಕೊಟ್ಟರು ಬಿಟ್ಕೊಟ್ರು ಕಿತ್ತು ಅಲ್ಲೂ ಬೇಡ ಕೊಟ್ಟರು ಆ ಮೂರು ಕಡೆ ಬಿಟ್ಟು ಕೊಟ್ಟಾಗ ಸೊ ನಾವು ಅಂದರೆ ಎಲ್ಲೋ ಒಂದು ಕಡೆ ಅಕಾಮಿಡೇಷನ್ ಮಾಡಬೇಕು ಯಾಕಂದ್ರೆ ಎಲ್ಲರಿಗೂ ಹಿಂದ್ ಸರಿಯಾಗಿ ತನಬಾರ್ದು ಅವರು ಕೋಆಪ್ರೇಟ್ ಬರಲಿ ಅಂತೇಳಿ ಆ ಉದ್ದೇಶದಿಂದ ಮಾಡಿದ್ರು ಅದಕ್ಕೆ ಲಾಸ್ಟ್ ಮೂಮೆಂಟ್ ಅಂತೆಲ್ಲ ಚರ್ಚೆ ನಡೆದಿತ್ರಿ ಅದಕ್ಕೆ ಎಲ್ಲ ಟೀಮ್ ಇದೆಲ್ಲ ಒಳ್ಳೆ ಟೀಮ್ ನೀಡೋದು ಹೇರಲ್ಲ ಬ್ಯಾಂಕ್ ಈಗ ಒಳ್ಳೆ ಅಭ್ಯರ್ಥಿಗಳು ರೀ ಈಗ ಒಳ್ಳೆ ಅಭ್ಯರ್ಥಿ ಅಂತ ನಾವು ಬ್ಯಾಂಕ್ ಅವ್ರ ಕಲೋ ನಡೀತ ತೋರ್ಸೋದಾ ಪ್ಲಾನ್ಗಳು ಪ್ರಯತ್ನಗಳು ನಡೀತಾವ್ರಿ ಹಂಗಂದಿಲ್ರಿ ನಿಮ್ ಹೇಳ ಸಂಕೇಮ್ ದಂಗ ಏನ್ರಿ ನಾನ್ ನಿಲ್ಲೋದಿಲ್ಲ ಬಾಲಚಂದ್ರ ಬಾಲಚಂದ್ರ ಜಾರಕಿಹೊಳಿ ಡಿ ಸಿ ಸಿ ಬ್ಯಾಂಕ್ ನಿಲ್ಲಂಗಿಲ್ಲ ಅಧ್ಯಕ್ಷ ಆಗೋದಿಲ್ಲ ಅಂತ ಹೇಳಿ ಅದಕ್ಕೆ ಕೆಲವೊಂದು ಮೂಮೆಂಟ್ ದಾಗ ಅನಿವಾರ್ಯ ಪರಿಸ್ಥಿತಿ ಬಂದು ಅಮರನಾಥ್ ಅವ್ರನ್ನ ಹಾಕಿರ ರಾಹುಲ್ ಜಾರಕಿಹೊಳನ್ನು ಅಂಕಲಿಗೆ ರಾಜು ಆರು ತಿಂಗಳಿಂದ ನಾವು ನಿಲ್ಲಿಸ್ತು ಅಂತೇಳಿ ಅವ್ರು ಹೆಸರು ಘೋಷಣೆ ಮಾಡಿರ ಇತ್ತು ಅದು ಅದಕ್ಕೋಸ್ಕರ ಈಗ ನಮ್ಮ ಫ್ಯಾಮಿಲಿ ಇಬ್ಬರು ಮೆಂಬರ್ ಬಂದಾರ ಏನೂ ಸಮಸ್ಯೆ ಇಲ್ಲ ಇವತ್ತು ಹೇಳತ್ತೂ ಡಿ ಸಿ ಸಿ ಬ್ಯಾಂಕ್ ಈಗ ಲಿಂಗಾಯ ಸಮಾಜ ಅಧ್ಯಕ್ಷ ಆಗ್ತಾರು ಇದೊಂದು ಕ್ಲಿಯರ್ ಏಟ್ ಗೋಷ್ಠಿ ಯಾಕಂದ್ರೆ ಯಾರೀ ಲಿಂಗಾಯ ಸಮಾಜದ್ದು ಈ ಬ್ಯಾಂಕಿಗೆ ಭಾಳ ಸೇವೆ ಕೊಡುಗೆ ಇದೆ ರೀ ಯಾಕೆ ಮುರುಗೋಡೆ ಮಾಂಥದ್ದನ್ನು ಆಶೀರ್ವಾದದಿಂದ ಅವ್ರು ಬ್ಯಾಂಕ್ ಕಟ್ಟಿದ್ರು ಲಿಂಗಾಯ ಸಮಾಜದ ಭಾಳ ಕೊಡುಗೆ ಇದೆ ಅದಕ್ಕೆ ಲಿಂಗಾಯ ಸಮಾಜ ಇಲ್ಲ ರೀ ಎಲ್ಲ ಕಡೆ ಒಂದು ಸಮಾಜ ಬೇಕಿಲ್ಲ ರೀ ಅದಕ್ಕೆ ಅದಕ್ಕೆ ಅವ್ರನ್ನ ಮಾಡ್ಕೋತಿ ಹೇಳ್ತಾರೆ ಯಾಕಂದ್ರೆ ಅವ್ರ ಕೊಡುಗೆ ಇದೆ ಕೆಲಸ ಮಾಡಿದವರು ಅವ್ರದ್ದು ಭಾಳ ಶ್ರಮ ಇದೆ ಅದಕ್ಕೋಸ್ಕರ ಲಿಂಗ ಸಮಾಜ ಅಧ್ಯಕ್ಷ ಮಿಲ್ಕ್ ಡೈರಿಗೆ ನಾ ಅದನ್ರಿ ಯೂನಿಯನ್ ಮತ್ತೊಬ್ಬರ ಎಲ್ಲ ಸಮಾಜ ಅವ್ರು ಇರಲಿಲ್ಲ ಒಂಬತ್ತರಿಂದ ಹದಿನೈದು ಸ್ಥಾನ ಆಗುತ್ತೆ ನಮ್ದು ನೋಡ್ತಾ ಇರಿ ಸದ್ಯ ನಾವು ಬೀಜ ನೆಟ್ಟಿದೀವಿ ಮುಂದೆ ಅದು ಆಗುತ್ತೆ ಅಂತ ಹೇಳ್ತಾರೆ ಒಂಬತ್ತೇನಂದ್ರಿ ಅಂದ್ರೆ ಈಗ ಸಸಿ ಎಲೆ ಆಗುತ್ತೆ ಅದು ಹೋಗ್ಬಿಡುತ್ತೆ ಅಂದ್ರೆ ಈಗ ನಾವು ಸಂಖ್ಯೆ ಹೆಚ್ಚಾಗುತ್ತೆ ಅದು ಒಂಬತ್ತು ಆಗ್ಬೋದು ಹನ್ನೊಂದು ಆಗ್ಬೋದು ಹದಿಮೂರು ಆಗ್ಬೋದು ಅಂತ ಬ್ಯಾಂಕ್ ಅವ್ರು ಯಾವ ಅರ್ಥದಾಗ ಹೇಳಿದ್ರು ಯಾಕಂದ್ರೆ ಬಹಳ ಇದ್ರಲ್ಲಿ ಹೇಳ್ತಾರೆ ನಮಗೂ ತಲೆಗೆ ರೀ ಅಂದ್ರ ಇಲ್ಲ ಈಗ ಈಗ ಅಂದ್ರೆ ಅವರು ಯಾವ ಅರ್ಥದಲ್ಲಿ ಹೇಳಿದ್ರು ಏನ್ ಹೇಳಿದರು ಗೊತ್ತಿಲ್ಲ ಈಗ ನೋಡ್ರಿ ಈಗ ಎಲ್ಲರೂ ಇಲ್ಲಿ ನಾಮಿನೇಷನ್ ಮಾಡಿದವ ಎಲ್ಲರೂ ನಾವು ಇಂಡಿವಿಜುವಲ್ ಮಾಡತ್ ನಮ್ದು ಅಂದ್ರೆ ಸೊ ಇಂಡಿವಿಜುವಲ್ ನಾವು ಮಾಡತ್ತಂತ ಹೇಳಿದಾರೆ ಪ್ಯಾನೆಲ್ ನಾವು ಮಾತ್ರ ಹೇಳಿದ್ವಿ ನಾವೆಲ್ಲ ಜೊಲ್ಲೆ ನಾವು ಎಲ್ಲ ಉಸ್ತುವಾರಿ ಮಂತ್ರಿ ಹೆಬ್ಬಾಳ್ಕರ್ ಅವ್ರೆಲ್ಲರೂ ಕೂಡ ಕೆ ನಾವು ಹದಿಮೂರು ಜನ ನಿಲ್ಸತ್ತೆ ಪ್ಯಾನೆಲ್ ಈಗ ಅವರು ನಿನ್ನೆ ಬಂದರು ನಾವು ಇಬ್ಬರ ಅಂತ ಇರು ಇನ್ನೊಬ್ರು ಒಬ್ಬರ ಅಂದರು ಹಿಂಗೆ ಏನತಾರೆ ನಾವು ಹದಿಮೂರು ಜನ ಪ್ಯಾನಲ್ ನಿಲ್ಸಿದ್ವಿ ಸೀಟ್ ಹದಿಮೂರು ದಿವಸ ನಮ್ಮೂ ಜಾಸ್ತಿ ಬರಬೇಕಲ್ಲ ನಮ್ಮ ಬರ್ತಾವ್ರಿ ಸೂರ್ಯ ಚಂದ್ರ ಚಂದ್ರ ನನ್ನ ಹೆಸರು ಐತ್ರಿ ನಾವು ದೇವ್ರ ಸಾಂಗ ಅಲ್ಲೇ ನಮಗೂ ಪೂಜೆ ಮಾಡ್ತಾರೆ ಮಂದಿ ರೀ ಅವ್ರು ಯಾವ ಅರ್ಥದಾಗ ಹೇಳಿದಾರ ಲಕ್ಷ್ಮಣ ಸೋದರಿ ಗೊತ್ತಿಲ್ಲ ರೀ ಸೊ ನಾ ಏನಿಲ್ಲ ರೀ ಈಗ ಚುನಾವಣೆಯಿಂದ ಎಲ್ಲ ಮಾತುಕತೆಗಳು ಎಲ್ಲ ಚರ್ಚೆಗಳು ನಡೀತಾವ್ರೆ ನಾ ಏನಿಲ್ಲ ಇವತ್ತು ಆತನಿ ಅತ್ನಿ ಕಾಗವಾಡ್ ಚಿಕ್ಕೋಡಿ ನಾವು ಅದಕ್ಕೆ ಸಂಬಂಧ ಇಲ್ಲ ನಮ್ಗೆ ಕೇಳು ನಿಂತಿಲ್ಲ ಅದು ಸೊ ಎಲ್ಲಾನು ಸ್ಮೂತ್ ಮಾಡಕ್ಕೆ ಪ್ರಯತ್ನ ಮಾಡ್ತೇವ್ರಿ ಹದಿಮೂರು ತಕ ಆಗುದಿಲ್ಲ ಅಂದ್ರೆ ಅನಿವಾರ್ಯ ಬಂದಾಗ ನಾವು ಚುನಾವಣೆ ಮಾಡಕ್ಕೆ ನಮ್ಮ ಗುಂಪು ಗಾಟೆಯಲ್ಲಿ ಮಾಡ್ತೀವಿ ಅದು ಹುಕ್ಕೇರಿಗೆ ಡಿಸ್ ಬ್ಯಾಂಕ್ ಕಂಪೇರ್ ಮಾಡಬಾರ್ದು ತಾಲೂಕ್ ಮಟ್ಟದ ಚುನಾವಣೆ ಇತ್ತು ಇದು ಜಿಲ್ಲಾ ಮಟ್ಟದ ನಡೆದಿದ್ದಾರೆ ಅದಕ್ಕೆ ಇಲ್ಲಿ ಹತ್ತೊಂಬತ್ತು ಬರುವಂತ ರಿಸಲ್ಟ್ ಜಿಲ್ಲಾ ಸ್ಟೇಟ್ ಲೆವೆಲ್ ಅಂತ ದೊಡ್ಡ ಸುದ್ದಿ ಆಗ್ತೈತಿ ಅವಾಗ ತಾನೇ ಮೆಸೇಜ್ ಹೋಗ್ತೈತಿ ಗೊತ್ತಾಗ್ತೈತಿ ತಾವು ಹತ್ತು ತಾರೀಕು ಏನಂದ್ರಿ ಇಲ್ಲ ಅಲ್ಲಲ್ಲ ಹನ್ನೊಂದು ತಾರೀಕು ನಾಮಿನೇಷನ್ ಲಾಸ್ಟ್ ಆಗ್ತೈತೆ ಅಲ್ಲ ಹನ್ನೊಂದು ತಾರೀಕು ನಾಮಿನೇಷನ್ ಲಾಸ್ಟ್ ಆಗ್ತೈತೆ ರೀ ಅದಕ್ಕೆ ಅವಾಗ ಏನಾರು ಸತೀಶ್ ಅವರು ಮೋಸ್ಟ್ಲಿ ಆ ಸ್ಟೇಟ್ಮೆಂಟ್ ಏನೋ ಮಾಡಿದ್ರು ಅವರು ಗೊತ್ತಾಗ್ತದೆ ಈಗ ಮೂರು ಗಂಟೆದಾಗ ನೋಡೋಣ ರೀ ಮೂರು ತಗ ನೋಡಿ ನಾಳೆ ಸಂಜೆಕ್ಕೆ ನಾವು ಅಥವಾ ನಾಡ್ದು ಬ್ಯಾಂಕಿನ ಸಂಬಂಧಪಟ್ಟಂಥ ಡಿಟೇಲ್ ಪ್ರೆಸ್ ಕಾನ್ಫರೆನ್ಸ್ ಮಾಡೋರುದ್ರು ಬ್ಯಾಂಕಿಗೆ ಸಂಬಂಧಪಟ್ಟಂಗೆ ಅವಾಗ ಅದನ್ನ ಕ್ಲಿಯರ್ ಆಗಿ ಹೇಳ್ತೀವಿ ನಿಮ್ಗೆ ಏನ್ ಆಗ್ತತಿ ಅವಾಗ ಅಂತ ಹೇಳಿ ಹೇಳ್ಕೊಡ್ರಿಷನ್ ಅಲ್ಲ ಈಗ ನೋಡ್ರಿ ಫ್ಯಾಮಿಲಿ ರಾಜಕಾರಣಿ ಬಹಳ ಸಲ ನಾನು ಇದನ್ನ ಕ್ಲಿಯರ್ ಮಾಡಿದ್ರಿ ಇದು ನಮ್ಮ ಫ್ಯಾಮಿಲಿಂದ ಒಟ್ಟೆಲ್ಲ ಜಿಲ್ಲಾದ ಇತಿಹಾಸ ತೆಗೆದು ನೋಡ್ರಿ ಐವತ್ತು ವರ್ಷದಿಂದ ಎಲ್ಲರ ಫ್ಯಾಮಿಲಿ ಅವರು ಅವ್ರ ಮಕ್ಕಳು ಎಲ್ಲ ಮಾಡ್ಕೊತ ಬಂದಾರೆ ದೇಶ ಒಳಗೂ ಮಾಡ್ಕೊತ ಬಂದಾರೆ ಮತ್ ನೆಕ್ಸ್ಟ್ ಜನರೇಷನ್ ಬೆಳಿಬೇಕಲ್ಲ ಎಲ್ಲರೂ ಯಾಕಂದ್ರೆ ಎಲ್ಲರೂ ಒಂದ್ಸಲ ರಿಟೈರ್ಡ್ ಆದ ನಂತರ ನಮ್ಮನ್ನ ನಂಬ್ಕೊಂಡಂಥ ಜನ ಇರ್ತಾರೆ ಆರ್ಗನೈಸ್ ಇರ್ತಾವ್ರೆ ಅದಕ್ಕೆ ಯಾರು ಮುಂದುವರ್ಷಕ್ಕೆ ಬೇಕಲ್ಲ ರೀ ಮತ್ತೆ ನಾವು ಮಾಡಿದಂಥ ರಥ ಅಲ್ಲೇ ಬಿಟ್ಟು ಹೋಗಿಲ್ಲ ಮುಂದೆ ಅದನ್ನ ಜಗ್ಗವ್ರು ಬೇಕಲ್ಲ ರೀ ತಯಾರಾಗ್ತೈತಿ ಮತ್ತು ಫ್ಯಾಮಿಲಿ ರಾಜಕಾರಣ ಮಾಡ್ತಾ ಈಗ ಜನ ಎಲ್ಲಿ ತಗ ನಮ್ಮನ್ನು ಗೆಲ್ಲಿಸ್ತಾರೋ ಎಲ್ಲಿ ತಗ ಆಶೀರ್ವಾದ ಮಾಡ್ತಾರೋ ಮಾಡ್ತೀವಿ ಯಾವಾಗ ಜನ ಬ್ಯಾಡತ್ತಾರೋ ಮನೆಗೆ ಕೂಡ್ತಾರೆ ಅದು ಐತ್ರಿ ಮತ್ತು ಮತ್ತೆ ಪೊಲಿಟಿಕಲಿ ಮತ್ತೆ ಯಾಕಂದ್ರೆ ಏನಿಲ್ಲ ಜನ್ರೇಷನ್ ಸಂಬಂಧ ಮತ್ತೆ ಅಲ್ಲಿ ನಿಂತ ಎಲ್ಲ ಕೆಲಸಗಳನ್ನ ನಮಗೆ ಮಾಡೋಕ್ಕಾಗಲ್ಲ ಲೋಕಲ್ದಾಗೆಲ್ಲ ಹುಡುಗರು ಮಾಡ್ಕೊತ ಹೋಗಕಲ್ಲ ಮಾಡ್ತಾರೆ ಹುಕ್ಕೇರಿದು ರಾಜೇಂದ್ರ ಪಾಟೀಲ್ ಅವ್ರು ಕ್ಯಾಂಡಿಡೇಟ್ ಹಾಕಿದೀರಿ ನಾಳಿದ ನಮ್ಮ ಕೆಲಸ ಶುರು ಮಾಡ್ತೀವಿ ಮತ್ತ ನಾವ್ ಹೇಳುದಿಲ್ಲ ಆ ಇಲೆಕ್ಷನ್ ಆ ಇಲೆಕ್ಷನ್ ಭಾಳ ಸೀರಿಯಸ್ ಆಯ್ತು ಅಂತ ಫೈಟ್ ಮಾಡ್ತೀವಿ ಇನ್ನು ಮತದಾರ ಏನ್ ಅದು ಅಂತಾರೆ ಮೊನ್ನೆ ಹೇಳಿದ್ರೆ ಪ್ರಯತ್ನ ನಡೀತಾವಲ್ಲ ಡೆಫಿನೆಟ್ ಆಗಿ ನಡೀತಾವೆ ಯಾಕಂದ್ರೆ ಯಾಕಂದ್ರೆ ಒಬ್ಬೊಬ್ರು ಸುಮ್ನೆ ನಾಮಿನೇಷನ್ ಕೊಟ್ಟಿದ್ದಾರೆ ಒಬ್ಬ ಸೀರಿಯಸ್ ಆಗಿ ಕೊಟ್ಟಿದ್ದಾರೆ ಸುಮ್ನೆ ಕೊಟ್ಟಾರ ಕನ್ವಿನ್ಸ್ ಮಾಡಿ ಬೇಡಪ್ಪ ಅಂತಾರೆ ಈಗ ಅವರು ಅವ್ರ ಅಂದ್ರೆ ಅಶೋಕ್ ಪಟ್ಟಣ ಯಾದವಾಡ್ ಅವ್ರು ಏನ್ ಮಾಡೋದು ಗೊತ್ತಿಲ್ಲ ನಮ್ದು ಡವನ್ ಕ್ಯಾಂಡಿಡೇಟ್ ನಮ್ ಕ್ಯಾಂಡಿಡೇಟ್ ಎಲ್ಲಾ ಏನ್ ತಂತ್ರಗಾರಿಕೆ ಮಾಡ್ಬೇಕು ಅದನ್ನ ಸೀರಿಯಸ್ ಆಗಿ ನಾವು ಮಾಡ್ತೀವಿ ಅದನ್ನ ಯಾರು ತಡೆಯಕ್ ಹೆಂಗ್ ಕ್ರಾಸ್ ಹೆಂಗ್ ತಡೆಯ ಒಳಗೆ ಹೋಗಿ ಊಟಾಕೆ ಅವ್ರು ಹೋಗಿರ್ತಾರೆ ನೀವೇ ಮಾಡ್ಬೇಕು ನಾ ಹೆಂಗ್ ಮಾಡಕ್ ಈಗ ಅವರು ಕೋಆಪ್ರೇಟಿವ್ ಬರೋ ಮನೆ ಮಲ್ಲಾಪುರ ಶುಗರ್ ಫ್ಯಾಕ್ಟ್ರಿ ಚೇರ್ಮನ್ ಆದ್ರಿ ಅವ್ರಿಗೂ ಕೋಆಪ್ರೇಟಿವ್ ಬರಬೇಕು ಕೆಲಸ ಮಾಡಬೇಕಂತ ಆಸೆ ಐತಿ ಅಂತ ಭಾಳ ಜನ ಬೆಳಗಾವ್ ಪೊಲಿಟಿಷಿಯನ್ ರೀ ಕೋಆಪ್ರೇಟಿವ್ ಮುಖಾಂತರ ಬಂದು ಭಾಳ ಎತ್ತರ ಮಟ್ಟಕ್ಕೆ ಬೆಳ್ದಾರೆ ಸೊ ಅವರು ಕೋಆಪ್ರೇ ಅಂತ ಕೆಲಸ ಮಾಡ್ಬೇಕಂತ ಐತಿ ಎಮ್ ಕೆ ಹುಡ್ ಫ್ಯಾಕ್ಟ್ರಿ ಭಾಳ ಇದಾಗಿತ್ತು ಅದನ್ನ ಅದನ್ನೇನು ಇಂಪ್ರೂವ್ ಮಾಡಕ್ಕೆ ಹೊಂಟಾರ ಸೊ ಬರ್ರಿ ಎಲ್ಲರು ಕೋಆಪ್ರೇಟೇ ಬಂದು ಕೆಲಸ ಮಾಡಿ ರೈತರಿಗೆ ಎಷ್ಟು ಒಳ್ಳೆ ಕೆಲಸ ಮಾಡ್ತಾರೆ ಮಾಡ್ರಿ ಅದೇನು ಅದ್ರ ಬಗ್ಗೆ ಭಾಳ ಸೀರಿಯಸ್ ಓದ್ಬಾರೀ எல்லு டயரெக்ட் நெத்தார்கைப்பா நீல் எத்திரம் ಯಾರ ಏನ್ ಅವ್ರು ಮಾಡ್ರೆ ಆಯ್ತಲ್ಲ ಡೈರೆಕ್ಟ್ ಹೋದ್ರೆ ಈ ಮಗ ಟೊಬ್ಬಿ ಹಾಕೊಂಡು ಬಾರಿ ಕೂತಿದ್ದೆ ಇನ್ನೊಂದು ನಾಮಿನೇಷನ್ ಒಗದ್ ಬಿಡ ಅದು ವಿಧಾನಸೌಧ ಬಹಳ ಈಗ ರಾಜ್ಯ ನಿಮ್ ಕಡೆ ಐತಿ ಈಗ ಅಲ್ಲ ಓಕೆ ಅಲ್ರ ಈಗ ಇನ್ನೊಂದ್ರೆ ಅಂದ್ರೆ ನಾಳೆ ಅಥವಾ ನಾಡ್ದವ್ರೆ ಅನ್ನ ಸಬ್ ನಾವೆಲ್ಲ ಕೂಡ್ರಿ ಬ್ಯಾಂಕಿನ ಬದಲು ಒಂದು ಪ್ರೆಸ್ ಕಾನ್ಫರೆನ್ಸ್ ಮಾಡೋರ್ದ್ರಿ ನಾಳೆ ನಾಡ್ದು ಕನ್ಫರ್ಮ್ ಮಾಡಿ ಆಯ್ತು ಅವಾಗ ಎಲ್ಲರೂ ಬರೋಕ್ಕಿ ಅಂತ ಹೇಳ್ತೇನೆ ಥ್ಯಾಂಕ್ ಯು ಎಲ್ಲರಿಗೂ ಧನ್ಯವಾದ ಏನು ರೀ ಎಲ್ಲ